Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಅವ್ರ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ ಹತ್ರ ಕೇಳೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. Angels, universe, please guide me. ಇಲ್ಲೇನು ಬರುತ್ತೆ ನೋಡೋಣ. ಅವ್ರ ಮನಸ್ಸಲ್ಲಿ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಇಲ್ಲಿ ಐಸೋಲೇಷನ್ ಇದೆ, ಯೋಚನೆಗಳಿದೆ, ಏನೋ ಮನಸ್ಸಿಗೆ ಹರ್ಟ್ ಆಗಿದೆ, ಇಮೋಷನಲ್ ಪೇನ್ ಕಾಣ್ತಾ ಇದೆ. ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಆ ವ್ಯಕ್ತಿಯಿಂದ ಅಂಥ ರೆಸ್ಪಾನ್ಸ್ ಕಾಣ್ತಾ ಇಲ್ಲ, ಏನೋ ಲೋ ಫೀಲ್ ಆಗ್ತಾ ಇದೆ, ಲಾಸ್ ಫೀಲ್ ಆಗ್ತಾ ಇದೆ, ಯಾವುದ್ರಲ್ಲೂ ಮನಸ್ಸಿಲ್ಲ. ಇಲ್ಲಿ ನೀವೊಂದು ಹಾನೆಸ್ಟ್ ಪರ್ಸನ್ ಅನ್ನಿಸ್ತಾ ಇದೆ. ಇದೆಲ್ಲ ನನಗೆ ಯಾಕಾಗುತ್ತೆ ಆ ಥರ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಇತ್ತು, ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೂ ಎಲ್ಲ ಬ್ಯಾಲೆನ್ಸ್ ಮಾಡ್ಕೋತಾ ಇದ್ರಿ, ಪರಿಸ್ಥಿತಿನ ಆದಷ್ಟು ತಾಳ್ಮೆಯಿಂದ ನಿಭಾಯಿಸ್ತಾ ಇದ್ರಿ. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೂ ನೀವೇ ಸೋಲ್ತಾ ಇದ್ರಿ. ಈ ಸಾರಿ ಮನಸ್ಸು ಗಟ್ಟಿ ಮಾಡ್ಕೊಂಡಿರೋ ಹಾಗಿದೆ, ಆದರೆ ಏನೋ ಮನಸ್ಸು ಹೇಳ್ತಾ ಇದೆ, ಇದೆಲ್ಲ ಸ್ವಲ್ಪ ದಿನ ಅಷ್ಟೇ, ಮತ್ತೆ ಎಲ್ಲ ಸರಿಯಾಗುತ್ತೆ, ನಾವು ಮೊದಲು ಥರ ಇರ್ತೀವಿ, ಸಂತೋಷವಾಗಿರ್ತೀನಿ, ಆ ಥರ ಎಲ್ಲ ನೀವು ಅನ್ಕೋತಾ ಇದ್ದೀರಾ. ಯಾಕೆಂದರೆ ಈ ವ್ಯಕ್ತಿನೇ ನಿಮ್ಮ ಪ್ರಪಂಚ. ಅವರಿಂದ ನಿಮಗೆ ಫಾರ್ ಎವರ್ ರಿಲೇಷನ್ಶಿಪ್ ಬೇಕಿತ್ತು, ಕಮಿಟ್ಮೆಂಟ್ ಬೇಕಿತ್ತು. ಇದೇ ವಿಷಯಕ್ಕೆ ಆಗಾಗ ನಿಮ್ಮಿಬ್ಬರಲ್ಲಿ ಆನ್ ಆ್ಯಂಡ್ ಆಫ್ ಇರ್ತಾ ಇತ್ತು. ನಿಮಗೆ ಆಗಾಗ ಅನುಮಾನಗಳೂ ಬರ್ತಾ ಇತ್ತು, ಆದರೆ ಮನಸ್ಸು ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ತುಂಬ ದಿನಗಳಿಂದ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಅಲ್ಲಿ ಪ್ರೀತಿ ನಂಬಿಕೆಗಳಿತ್ತು. ಅವರ ಎನರ್ಜಿ ನೋಡಿದಾಗ ನಿಮ್ಮ ಜೊತೆ ತುಂಬ ಮಾತಾಡಬೇಕು ಅನ್ನಿಸ್ತಾ ಇದೆ. ಈ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಗ್ಗೆ ಕ್ಲಿಯರ್ ಡಿಸ್ಕಷನ್ ಬೇಕು ಅನ್ನಿಸ್ತಾ ಇದೆ. ಇವರು ತನ್ನ ಸೈಡ್ ಕ್ಲಿಯರ್ ಮಾಡ್ಕೋಬೇಕು ಅನ್ನೋ ಎನರ್ಜಿ ಬರ್ತಾ ಇದೆ. ಒಂದೊಂದ್ಸರಿ ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆಲ್ಲ ಪ್ರಿಪೇರ್ ಆಗಿರಲ್ಲ.
ಇಲ್ಲಿ ಇವ್ರಿಗೆ ಯಾರ್ದೋ ಇನ್ಫ್ಲೂಯೆನ್ಸ್ ಇದೆ. ಇದು ತನ್ನ ಟ್ರೂ ಸೆಲ್ಫ್ ಡಿಸಿಷನ್ ಅಲ್ಲ. ನಿಮ್ಮಿಬ್ಬರಲ್ಲಿ ಈಗೀಗ ಮಾತುಕತೆ ಕಡಿಮೆ ಆಗಿರಬಹುದು, ಇಂಟ್ರಾಕ್ಷನ್ ಕಡಿಮೆ ಆಗಿರಬಹುದು, ಲೋ ಕನೆಕ್ಷನ್ ಕಾಣ್ತಾ ಇದೆ, ಅಥವಾ ಇವ್ರು ಬದಲಾಗಿರಬಹುದು ಹಾಗನ್ನಿಸ್ತಾ ಇದೆ. ಅವರಲ್ಲಿ ಚೇಂಜಸ್ ಇರೋದ್ರಿಂದ ನಿಮಗೆ ಲೋ ಫೀಲ್ ಆಗ್ತಾ ಇದೆ, ಇನ್ಸೆಕ್ಯೂರಿಟಿ ಕಾಣ್ತಾ ಇದೆ, ಅವ್ರು ಮೊದಲ ಥರ ಇಲ್ಲ ಅನ್ನಿಸ್ತಾ ಇದೆ ನಿಮಗೆ. ಈ ಎಲ್ಲ ಬದಲಾವಣೆಗಳು ಅವ್ರಿಗೂ ಇಷ್ಟ ಇಲ್ಲ, ಆದರೆ ಬೇರೆ ಆಪ್ಷನ್ಸ್ ಇಲ್ಲ. ಯಾಕೋ ಒಬ್ಬರೇ ಇರಬೇಕು ಅನಿಸಿದೆ, ನಿಮ್ಮಿಂದ ಡಿಸ್ಕನೆಕ್ಟ್ ಆಗಿದ್ದಾರೆ. ಹಾಗೆ ಬೇರೆಯವ್ರ ಜೊತೆನೂ ಅಂಥ ಇಂಟ್ರಾಕ್ಷನ್ ಕಾಣ್ತಾ ಇಲ್ಲ. ತನ್ನ ಲೈಫ್ ಬಗ್ಗೆ ಮನಸ್ಸು ಫೋಕಸ್ ಆಗಿರೋ ಹಾಗೆ ಕಾಣ್ತಾ ಇದೆ. ಸದ್ಯದಲ್ಲಿ ನಿಮ್ಮ ಜೊತೆ ಏನೂ ಡಿಸ್ಕಸ್ ಮಾಡೋ ಮನಸ್ಸಿಲ್ಲ. ನೀವು ಎಮೋಷನಲ್ ಆಗಬಹುದು, ಇನ್ನೂ ಪರಿಸ್ಥಿತಿ ಕಾಂಪ್ಲಿಕೇಟೆಡ್ ಆಗಬಹುದು ಅನ್ನೋ ಕಾರಣದಿಂದ ಸೈಲೆಂಟ್ ಆಗಿದ್ದಾರೆ ಅನ್ನಿಸ್ತಾ ಇದೆ. ಇಲ್ಲಿ ಅವರೇ ಎನರ್ಜಿ ನೋಡಿದಾಗ ಲೀವ್ ಮೀ ಅಲೋನ್ ಅನ್ನೋ ಎನರ್ಜಿ ಬರ್ತಾ ಇದೆ. ಇಮೋಷನಲ್ ಆಗಿ ನಿಮ್ಮ ಮೇಲೆ ಭಾವನೆಗಳಿದ್ರೂ ಏನೋ ಪರಿಸ್ಥಿತಿಗಳ ಕಾರಣದಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಕೆಲವು ನೆಗೆಟಿವ್ ಇನ್ಫ್ಲೂಯೆನ್ಸ್ಗಳ ಕಾರಣದಿಂದ ನಿಮ್ಮ ಬ್ಯೂಟಿಫುಲ್ ರಿಲೇಶನ್ಶಿಪ್ ಈಗ ಮಂಕು ಕವದ ಹಾಗಿದೆ. ಇಲ್ಲಿ ಇವ್ರಿಗೆ ಈಗೋನೂ ಇದೆ ಅನ್ನಿಸ್ತಾ ಇದೆ. ನಿಮ್ಮನ್ನ ಸತಾಯಿಸ್ತಾ ಇರಬಹುದು. ನೀವು ಈ ವಿಷಯದಲ್ಲಿ ಸಾಕಷ್ಟು ಎಫರ್ಟ್ಸ್ ಹಾಕಿದ್ದೀರಾ. ಈಗ ಇದು ಅತಿ ಆಯಿತು ಅನ್ನಿಸ್ತಾ ಇದೆ. ಆದ್ರೂ ಗಿವ್ ಅಪ್ ಮಾಡೋಕ್ಕೆ ರೆಡಿ ಇಲ್ಲ. ನೀವಿನ್ನೂ ಹೋಪ್ಸ್ ಇಟ್ಕೊಂಡಿದ್ದೀರಾ, ಗ್ರ್ಯಾಜುಯಲ್ ಆಗಿ ಅವ್ರ ಮನಸ್ಸು ಚೇಂಜ್ ಆಗಬಹುದು ಅನ್ನಿಸ್ತಾ ಇದೆ ನಿಮಗೆ. ಏನೋ ಡಿಸ್ಟ್ರಾಕ್ಷನ್ಸ್ ಇದೆ, ಸರಿಯಾಗುತ್ತೆ. ಇಲ್ಲಿ ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಸಿಟ್ಟು ಇರಬಹುದು, ಹಾಗೆ ರಿಗ್ರೆಟ್ಸು ಇದೆ. ಅವ್ರಿಗೆ ಕಮಿಟ್ಮೆಂಟ್ ಅಥವಾ ಸೋಲ್ಫುಲ್ ರಿಲೇಷನ್ಶಿಪ್ಗೆ ಮನಸ್ಸಿಲ್ಲ, ಯಾಕೋ ಹಿಂಜರಿತಾ ಇದ್ದಾರೆ. ಅಂದರೆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ಮುಂದಿನ ಪರಿಸ್ಥಿತಿ ಏನೋ ಗೊತ್ತಿಲ್ಲ, ಪ್ರಾಮಿಸ್ ಮಾಡೋಕೆ ಮನಸ್ಸಿಲ್ಲ. ಇಲ್ಲಿ ಕಮಿಟ್ಮೆಂಟ್ ಅಂದಾಗ ಮದುವೆ ಅರ್ಥ ಅಲ್ಲ. ಫಾರ್ ಎವರ್ ಅಂದರೆ ಕೊನೆ ತನಕ ನಿನ್ನ ಜೊತೆ ಇರ್ತೀನಿ, ಯಾವುದೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದ್ರೂ, ಯಾವುದೇ ಪರಿಸ್ಥಿತಿ ಬಂದ್ರೂ ನಿನ್ನ ಜೊತೆ ಇರ್ತೀನಿ ಅನ್ನೋ ವಿಷಯಕ್ಕೆ ಇವರು ಮೌನವಾಗಿದ್ದಾರೆ ಅನ್ನಿಸ್ತಾ ಇದೆ. ಇಲ್ಲಿ ಈ ಮೌನದ ಹಿಂದೆ ಸಾಕಷ್ಟು ಓವರ್ ಥಿಂಕಿಂಗ್ ಹಾಗೆ ನೆಗೆಟಿವ್ ಥಿಂಕಿಂಗ್ ಕಾಣಿಸ್ತಾ ಇದೆ. ಈ ಕನೆಕ್ಷನ್ನಲ್ಲಿ ಇವ್ರಿಗೆ ಸ್ವಲ್ಪ ಡೌಟ್ ಇದೆ. ಈ ಸಂಬಂಧಕ್ಕೆ ನಾನು ಜಸ್ಟಿಸ್ ಕೊಡ್ತೀನಾ, ಮುಂದೆ ಸರಾಗವಾಗಿ ನಿಭಾಯಿಸ್ಕೊಂಡು ಹೋಗ್ತೀನಾ ಅನ್ನೋ ನಂಬಿಕೆ ಕಡಿಮೆ ಆಗಿದೆ. ಇವ್ರ ಜೀವನದಲ್ಲಿ ಏನೋ ಪ್ರೆಷರ್ ಇದೆ ಅಂತಾನೂ ಅನ್ನಿಸ್ತಾ ಇದೆ. ಇವ್ರ ಮನಸ್ಸಿನ ಡೀಪರ್ ಲೆವೆಲಲ್ಲಿ ನೋಡಿದಾಗ ನಿಮ್ಮ ಮೇಲೆ ತುಂಬ ಭಾವನೆಗಳಿವೆ. ನಿಮ್ಮನ್ನು ನಂಬಿಸಿ ಮೋಸ ಮಾಡೋ ಮನಸ್ಸಿಲ್ಲ.
ಬೇರೆ ಕಡೆ ಎಲ್ಲಾದ್ರೂ ಸಂತೋಷವಾಗಿರಲಿ ಅನ್ಕೋತಾರೆ. ಆದರೆ ನೀವು ಗಿವ್ ಅಪ್ ಮಾಡೋಕೆ ರೆಡಿ ಇಲ್ಲ ಅನ್ನೋದು ಗೊತ್ತಿದೆ. ಅವ್ರು ಯಾರನ್ನೂ ಅಷ್ಟು ಸುಲಭವಾಗಿ ಇಷ್ಟಪಡಲ್ಲ. ಇಲ್ಲಿ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ. ಇಲ್ಲೊಂದು ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಒಂದ್ಸರಿ ಮಾತು ಕೊಟ್ಟರೆ ಅದನ್ನು ಮರೆಯಲ್ಲ. ಆದರೆ ಮಾತು ಕೊಡೋಕೆ ಮುಂಚೆ ಹಲವಾರು ಬಾರಿ ಯೋಚನೆ ಮಾಡುವಂಥ ವ್ಯಕ್ತಿ, ಪ್ರಾಕ್ಟಿಕಲ್ ಆಗಿ ಯೋಚಿಸೋ ವ್ಯಕ್ತಿ ಅನ್ನಿಸ್ತಾ ಇದೆ. ಈಗ ಈ ಪರಿಸ್ಥಿತಿನಲ್ಲಿ ಅವರು ನಿಮ್ಮ ಜೊತೆ ಮಾತಾಡಬೇಕು ಅಥವಾ ಅವ್ರ ಸೈಡ್ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಏನೂ ಶೋ ಮಾಡ್ಕೋತಾ ಇಲ್ಲ. ಇಲ್ಲಿ ಆ್ಯಕ್ಷನ್ನಲ್ಲಿ ಏನೂ ಕಾಣ್ತಾ ಇಲ್ಲ. ನಿಮಗೆ ಮೆಸೇಜ್ ಇಲ್ಲ, ಕಾಲ್ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಅವ್ರ ಮನಸ್ಸು ಕಂಟ್ರೋಲಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ನೀವೊಂದು ಜಿನೈನ್ ಪರ್ಸನ್ ಅನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಮುಂದೆ ನಿಮಗೆ ಕ್ಲಾರಿಟಿ ಕೊಡಬಹುದು ಅನ್ನಿಸ್ತಾ ಇದೆ. ಹಾಗೆ ಅವ್ರ ಮನಸ್ಸಲ್ಲಿ ಸಾಕಷ್ಟು ಭಾವನೆಗಳಿವೆ, ರಿಗ್ರೆಟ್ಸ್ ಇದೆ, ನಿಮಗೆ ಹೇಳದೆ ಉಳಿದ ಮಾತುಗಳಿವೆ. ಆದರೆ ಈ ಟೈಮಲ್ಲಿ ಇಬ್ರಿಗೂ ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ. ಹಾಗೆ ಇಬ್ರಿಗೂ ಕನ್ಫ್ಯೂಷನ್ಸು ಇದೆ. ಯಾವುದೇ ಸಂಬಂಧಗಳಲ್ಲಿ ಪರ್ಫೆಕ್ಷನ್ ಹುಡ್ಕೋದು ಕಷ್ಟ. ಇರೋದ್ರಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಗ್ರೋತ್ ರೇಟ್ ಸ್ಲೋ ಇದೆ. ಈ ವ್ಯಕ್ತಿ ಆ್ಯಕ್ಷನ್ ತಗೊಳ್ಳೋಕೆ ತುಂಬ ಯೋಚಿಸ್ತಾರೆ ಅನ್ನಿಸ್ತಾ ಇದೆ. ಹಾಗೆ ವೆರಿ ರೆಸ್ಪಾನ್ಸಿಬಲ್ ಪರ್ಸನ್ ಆ ಥರನೂ ಅನ್ನಿಸ್ತಾ ಇದೆ. ಆದರೆ ಇವರು ನಿಮಗೆ ಮಾತು ಕೊಟ್ಟರೆ ಕೊನೆ ತನಕ ನಿಮ್ಮ ಜೊತೆ ಇರ್ತಾರೆ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ನಿಮ್ಮ ಸಂಬಂಧದಲ್ಲಿ ಲೋ ಎನರ್ಜಿ ಇರೋದ್ರಿಂದ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ದೇವರಲ್ಲಿ ನಂಬಿಕೆ ಇಡಿ. ಮುಂದೆ ಒಂದಿನ ಇದೆಲ್ಲ ಸರಿಯಾಗಬಹುದು. ಅಲ್ಲಿ ತನಕ ಬಿ ಪಾಸಿಟಿವ್. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನಿಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.